Hello everyone, welcome back to my channel. ಇವತ್ತು ನಾನು ಈ ಹೂವು ಸ್ವರ್ಣ ಪುಷ್ಪ ಅಂತ ಏನು ಹೇಳ್ತಾರಲ್ವ, ಸೊ ಇದ್ರ ಬಗ್ಗೆ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಇದನ್ನು ಹೇಗೆ ಉಪಯೋಗಿಸೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಇದನ್ನು ಇವಾಗ ಪಿಗ್ಮೆಂಟೇಷನ್ಗೆ, ಅಂದರೆ ಬಂಗು ಇದ್ರೂ, ಮುಖದಲ್ಲಿ ಏನಾದರೂ ಕಲೆ ಇದ್ರೂ, ಸುಟ್ಟ ಗಾಯ ಇದ್ರೂ, ಸೊ ಅದನ್ನು ಅದನ್ನ ಹೇಗೆ ಕಮ್ಮಿ ಮಾಡ್ಕೊಳ್ಳೋದು ಅಂತ ಹೇಳಿ ಈ ಹೂವನ್ನು ಉಪಯೋಗಿಸ್ಕೊಂಡು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವಾಗ ನೀವು ನೋಡ್ಬೋದು, ಈ ಹೂವನ್ನು ನಾನು ತಗೊಂಬಂದು ಈ ಥರ ನೆರಳಲ್ಲಿ ಒಣಸ್ಕೋಬೇಕು. ಅಂದರೆ ಬಿಸಿಲಲ್ಲ, ಮನೆ ಒಳಗಡೆನೆ ಇಟ್ಟು ಒಂದು ಎರಡು ಮೂರು ದಿನ ನೀವು ವೇಟ್ ಮಾಡಿದರೆ ಈ ಥರ ಇದು ಚೆನ್ನಾಗಿ ಒಣಗುತ್ತೆ. ಹಾಗೆ ನಾನು ಮುಂಚೆ ನಿಮಗೆ ಹೇಳಿದ ಹಾಗೇನೆ ಇದನ್ನು ನಾವು ಸರಿಯಾದ ಕ್ರಮದಲ್ಲಿ ಉಪಯೋಗಿಸ್ಬೇಕು. ಆವಾಗಲೇ ನಮಗೆ ಇದರದ್ದು ಒಂದು ಎಫೆಕ್ಟ್ ಅನ್ನೋದು ಸಿಗುತ್ತೆ. ನಾವು ಬಿಸಿಲಲ್ಲೆಲ್ಲ ಒಣಗಿಸಿ ಇಲ್ಲ ಹುರಿದು ಬಿಟ್ಟು ಆ ಥರ ಎಲ್ಲ ಮಾಡಿದರೆ ಸೊ ಇದರ ಎಫೆಕ್ಟ್ ಅನ್ನೋದು ಅಷ್ಟು ಇರಲ್ಲ ಅಂತ ಅಂದ್ಕೊಳ್ತೀನಿ. ಮತ್ತೆ ಏನಪ್ಪಾ ಅಂತ ಹೇಳಿದ್ರೆ, ಇದು ಎಲ್ಲ ಸೀಸನಲ್ಲೂ ನಮಗೆ ಅವೈಲೇಬಲ್ ಆಗೋದು ಸ್ವಲ್ಪ ಕಷ್ಟನೇ. ಇವಾಗ ಮೇ ಮತ್ತೆ ಜೂನ್ ಸ್ಟಾರ್ಟ್ ಆಗ್ ಜೂನ್ ಸ್ಟಾರ್ಟ್ ಆಗುತ್ತೆ, ಇನ್ನೇನು ಮೇ ಎಂಡ್ ಆಗುತ್ತೆ ಅನ್ನುವಾಗ ಇದು ತುಂಬ ಚೆನ್ನಾಗಿ ನಮಗೆ ಸಿಗುತ್ತೆ. ಇವಾಗ ನೋಡಿ, ನಾನು ಈ ಥರ ನೆರಳಲ್ಲಿ ತ್ರೀ ಡೇಸ್ ಇಟ್ಟಿದ್ದೆ. ಇಲ್ಲಿ ಸ್ವಲ್ಪ ಬಿಸಿಲಿರೋದ್ರಿಂದ ಬೇಗ ತ್ರೀ ಡೇಸ್ಗೆ ಈ ಥರ ಒಣಗಿದೆ. ಅಂದರೆ ಮುಟ್ಟಿದ್ರೆ ಅದು ಪುಡಿ ಪುಡಿ ಆಗಬೇಕು. ಸೊ ಅಷ್ಟು ಒಣಗಿದ್ರೆ ಸಾಕಾಗುತ್ತೆ. ಇವಾಗ ಒಂದು ಮಿಕ್ಸಿ ಜಾರ್ನ ತಗೊಳ್ಳಿ. ಇನ್ನೊಂದೇನಂದ್ರೆ ಮಿಕ್ಸಿ ಜಾರಲ್ಲಿ ಯಾವುದೇ ರೀತಿಯಲ್ಲಿ ನೀರಿರಬಾರ್ದು. ಚೆನ್ನಾಗಿ ಒರೆಸ್ಕೊಳ್ಳಿ, ಇಲ್ಲಾಂದ್ರೆ ಒಣಗಿದ್ರೂ ಒಳ್ಳೇದು. ಆ ಥರ ಡ್ರೈ ಆಗಿರುವಂಥ ಮಿಕ್ಸಿ ಜಾರ್ನ ತಗೊಂಡು ಈ ಥರ ನಾವು ಏನು ಹಾಕಿಲ್ಲ ನಾನು ಇದಕ್ಕೆ, ಜಸ್ಟ್ ಆ ಹೂವನ್ನು ಮಾತ್ರನೇ ಈ ಥರ ಡ್ರೈ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಅಷ್ಟು ಹೂವಿಂದು ನನಗೆ ಇಷ್ಟು ಪೌಡ್ರ್ ಸಿಕ್ಕಿದೆ. ಸೊ ಈ ಥರ ನಾವು ತರಿ ಜಾಸ್ತಿ ತರಿ ತರಿನೂ ಅಲ್ಲ, ಎಷ್ಟು ಫೈನ್ ಪೇಸ್ಟ್ ನಿಮ್ಮ ಹತ್ರ ಆಗುತ್ತೋ ಅಷ್ಟು ಫೈನ್ ಪೇಸ್ಟನ್ನ ಮಾಡ್ಕೊಳ್ಳಿ. ನೀಟಾಗಿ ಇದು ಇವಾಗ ಪೌಡರ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಇದರ ಕಲರ್ ಹೇಗಿದೆ ಅಂತ ಹೇಳಿ. ಇದಕ್ಕೆ ಸ್ವರ್ಣ ಪುಷ್ಪ ಅಂತ ಹೇಗೆ ಹೇಳ್ತಾರೆ, ಸೊ ಅದೇ ಕಲರಲ್ಲಿ ಅದೇ ರೀತಿಯಲ್ಲಿ ಇದು ಕಾಣಿಸ್ತಾ ಇತ್ತು. ಹಾಗೆ ಇಷ್ಟು ಪೌಡರ್ ನನಗೆ ಇವಾಗ ಸಿಕ್ಕಿದೆ. ಇದನ್ನ ನಾನು ಒಂದು ಗಾಜಿನ ಬಾಟಲಲ್ಲಿ, ಅಂದ್ರೆ ಗಾಜಿನ ಬಾಕ್ಸಲ್ಲಿ ಹಾಕೊಂಡು ಇಟ್ಕೊಳ್ತಾ ಇದ್ದೀನಿ. ನೀವು ಕೂಡ ಹಾಗೆ ಮಾಡಿ. ಈ ಥರದನ್ನೆಲ್ಲ ಸ್ಟೋರ್ ಮಾಡುವಾಗ ಆಲ್ಮೋಸ್ಟ್ ನೀವು ಮ್ಯಾಕ್ಸಿಮಮ್ ಗಾಜಿನ ಬಾಟಲನ್ನೇ ತಗೊಂಡಿದ್ರೆ ತುಂಬ ಒಳ್ಳೆಯದು.
ಪ್ಲಾಸ್ಟಿಕ್ಕಲ್ಲೆಲ್ಲ ಇಡ್ಲಿಕ್ಕೆ ಹೋಗಬೇಡಿ. ಸೊ ಇವಾಗ ನಾನು ಇದನ್ನ ಹೇಗೆ ಉಪಯೋಗಿಸೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದನ್ನ ಜಾಸ್ತಿ ತಗೊಳ್ಬೇಕು ಅಂತ ಏನಿಲ್ಲ ನೋಡಿ, ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ನಾನು ತಗೊಂಡಿದ್ದೀನಿ ಅಷ್ಟೇ. ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ತಗೊಂಡು ಇದಕ್ಕೆ ಕೊಬ್ಬರಿ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ನಾನು ಆಯಿಲಿ ಸ್ಕಿನ್ ಅವರು ಇರ್ತಾರಲ್ವ, ಒಂದು ವೇಳೆ ಆಯಿಲಿ ಸ್ಕಿನ್ ಜಾಸ್ತಿ ಇದೆ ಅಂತ ಹೇಳೋರು ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಹಚ್ಕೊಳ್ಳಿ. ನಿಮಗೆ ಅಷ್ಟು ಇರಿಟೇಷನ್ ಆಗುತ್ತೆ, ಆಯಿಲ್ ಹಚ್ಚಿದ್ರೆ ಆಗಲ್ಲ ಅಂತ ಹೇಳೋರು ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡು ಹಚ್ಕೋಬಹುದು. ಬಟ್ ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಚಿದ್ರೆ ಒಳ್ಳೇದು. ಇದನ್ನ ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾಗೇನೆ ಇದು ಒಂದು ಏನಂತಾರೆ ಗೋಲ್ಡನ್ ಮಿಕ್ಸ್ಚರ್ ತರ ಕಾಣಿಸ್ತಾ ಇತ್ತು. ಸೊ ನನಗೆ ನೋಡ್ಲಿಕ್ಕಂತೂ ತುಂಬಾ ಇಷ್ಟ ಆಗ್ತಾ ಇತ್ತು. ನೋಡಿ, ನಾನು ಮಿಕ್ಸ್ ಮಾಡಿದ್ಮೇಲೆ ನೀವೇ ನೋಡಿ, ಒಂದು ಗೋಲ್ಡ್ ಫೈನ್ ಪೇಸ್ಟ್ ಮಾಡಿ ಅದನ್ನೆಲ್ಲ ಆ ಥರ ಮಿಕ್ಸ್ ಮಾಡಿದ್ರೆ ಹೇಗಿರುತ್ತೋ ಆ ಥರ ಆಗಿ ಕಾಣಿಸ್ತಾ ಇತ್ತು. ಅದಕ್ಕೇನೇನೋ ಇದಕ್ಕೆ ಆ ಹೆಸರ ಇಟ್ಟಿರೋದು ಅಂತ ಅನ್ಕೊಳ್ತೀನಿ. ಪಾರ್ಲರ್ಗೆಲ್ಲ ಹೋಗಿ ನಾವು ಗೋಲ್ಡನ್ ಫೇಶಿಯಲನ್ನು ಮಾಡ್ಕೊಳ್ತೀವಲ್ವ, ಅದ್ರ ಬದಲಿಗೆ ಈ ಹೂವು ಸಿಕ್ಕಿದೆ ಅಂತ ಹೇಳಿದರೆ ಈಸಿಯಾಗಿ ನಾವು ಈ ಥರ ಫೇಶಿಯಲ್ನ ಮನೆಯಲ್ಲೇ ಮಾಡ್ಕೊಳ್ಬೋದು. ಇವಾಗ ನಾನು ಇದನ್ನು ಅಪ್ಲೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಯಾವಾಗ ಅಪ್ಲೈ ಮಾಡ್ತಾ ಇದ್ದೀನಿ ಅಂದರೆ ಸ್ಕೂಲಿಂದ ನಾನು ಬಂದ ಮೇಲೆ ಈವ್ನಿಂಗು, ಸೊ ಆ ಟೈಮಲ್ಲಿ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ದಿನ ಅಲ್ಲಿ ನೀವು ಯಾವುದೇ ಟೈಮಲ್ಲೂ ಬೇಕಾದ್ರೂ ಇದನ್ನು ಅಪ್ಲೈ ಮಾಡ್ಕೋಬೋದು. ನನ್ನ ಸ್ಕಿನ್ ಡ್ರೈ ಸ್ಕಿನ್ ಆಗಿರೋದ್ರಿಂದ ನಾನು ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿದ್ದೀನಿ. ನೀವು ಕೂಡ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ, ಬಟ್ ಒಂದು ವೇಳೆ ಜಾಸ್ತಿ ಇರಿಟೇಷನ್ ಆಗುತ್ತೆ, ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದರೆ ಮಾತ್ರ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಯೂಸ್ ಮಾಡಿದರೆ ಆಯಿತು. ಸೊ ಇದನ್ನು ಈ ಥರ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಇದು ಹಚ್ಕೊಳ್ಳುವಾಗಲೇ ಅದರದ್ದು ಒಂದು ಪರಿಮಳ ಅನ್ನೋದು ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಪ್ಯೂರ್ ಕೊಬ್ಬರಿ ಎಣ್ಣೆ ನಿಮ್ಮ ಮನೆಯಲ್ಲಿ ಇದೆ ಅಂದರೆ ಅದು ತುಂಬ ಒಳ್ಳೆಯದು. ನಾನು ಈ ಕೊಬ್ಬರಿ ಎಣ್ಣೆ ಹಾಗೆ ಈ ಪೌಡರ್, ಹೂವಲ್ಲಿ ಹೂವಿನ ಪೌಡರ್ ಇದೆ ಅಲ್ವಾ, ಅದೆರಡನ್ನೂ ಮಿಕ್ಸ್ ಮಾಡಿ ಹಚ್ಕೊಂಡೆ. ಸೊ ಅದರದ್ದು ಪರಿಮಳ ಅನ್ನೋದು ಎರಡದೂ ಮಿಕ್ಸ್ ಆಗಿ ತುಂಬ ಘಮ ಘಮ ಅಂತ ಬರ್ತಾ ಇತ್ತು. ಹಾಗೆ ನಾವು ಇದರಲ್ಲಿ ಏನನ್ನು ಆ್ಯಡ್ ಮಾಡಲಿಲ್ಲ, ಏನೂ ಆ್ಯಡ್ ಕೂಡ ಮಾಡಬಾರ್ದು. ಸೊ ನಿಮಗೆ ಎಲ್ಲಿ ಜಾಸ್ತಿ ಪಿಗ್ಮೆಂಟೇಷನ್ ಇದೆ, ಸ್ಕಿನ್ ಸ್ವಲ್ಪ ನಿಮಗೆ ಜಾಸ್ತಿ ಡಲ್ ಅನಿಸುತ್ತೆ, ಅಲ್ಲಿ ನೀವು ಜಾಸ್ತಿನ ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ಹಚ್ಕೊಳ್ತಾ ಬಂದರೆ ನಾನು ಆ್ಯಕ್ಚುಲಿ ನಾನು ಲಾಸ್ಟ್ ಇಯರ್ ಕೂಡ ಇದನ್ನು ತೊಗೊಂಡು ಬಂದು ಹಚ್ಕೊಂಡಿದ್ದೀನಿ. ಆವಾಗ ನನಗೆ ತುಂಬ ಚೆನ್ನಾಗಿ ಅನಿಸಿತ್ತು, ಒಳ್ಳೆ ಸ್ಕಿನ್ನಲ್ಲಿ ನನಗೆ ಕಂಟ್ರೋಲ್ ಆಗಿದೆ ಪಿಗ್ಮೆಂಟೇಷನ್ ಅಂತ ಅನಿಸಿತ್ತು. ಅದಾಗಿದ್ಮೇಲೆ ನನಗೆ ಅದೇನು ಸ್ಪ್ರೆಡ್ ಆಗಲಿಲ್ಲ. ಸೊ ಅದಾಗಿದ್ಮೇಲೆ ನನಗೆ ಆ ಹೂ ಕೂಡ ಸಿಕ್ಕಿರಲಿಲ್ಲ.
ಮತ್ತು ಲಾಸ್ಟ್ ಇಯರ್ ನಾನು ಸ್ವಲ್ಪ ಕಡಿಮೆ ಹೂವನ್ನೇ ತಗೊಂಬಂದ್ ಬಂದ್ಬಿಟ್ಟು ಮಾಡಿದ್ದೆ. ಇವಾಗ ಸ್ವಲ್ಪ ನನಗೆ ಜಾಸ್ತಿ ಸಿಕ್ತು. ಇವಾಗ ನೋಡಿ, ಇದೆಲ್ಲ ಡ್ರೈ ಆಯ್ತು. ಇವಾಗ ನಾನು ಒಂದು ತ್ರೀ ಅವರ್ಸ್ ಇಟ್ಟಿದ್ನೇನು, ಅಡುಗೆ ಎಲ್ಲ ಮಾಡೋವರೆಗೂ ಎಲ್ಲ ಆಗೋವರೆಗೂ ಒಂದು ತ್ರೀ ಅವರ್ಸ್ ಇಟ್ಟಿದ್ದೆ. ಮತ್ತು ಕೊಬ್ಬರಿ ಎಣ್ಣೆ ಹಾಕಿರೋದ್ರಿಂದ ಫುಲ್ ಡ್ರೈ ಏನಾಗಲ್ಲ ಅದು. ಒಂದು ತ್ರೀ ಅವರ್ಸ್ ಬಿಟ್ಟು ನೀವು ಮುಖನ ವಾಶ್ ಮಾಡಿಕೊಂಡ್ರೆ ಆಯಿತು. ಸೊ ನೀಟಾಗಿ ಇವಾಗ ನಾನು ಫೇಸನ್ನು ವಾಶ್ ಮಾಡ್ಕೊಂಡಿದ್ದೀನಿ. ನನಗೆ ಏನೋ ಗೊತ್ತಿಲ್ಲ, ಒಂದೊಳ್ಳೆ ಫೀಲ್ ಕೊಡ್ತಾ ಇತ್ತು, ತುಂಬ ಚೆನ್ನಾಗಿದೆ ಅಂತ ಅನಿಸ್ತಾ ಇತ್ತು. ನೀವು ನೋಡ್ತಾ ಇರ್ಬೋದು ನನ್ನ ಫೇಸಲ್ಲಿ ಎಷ್ಟು ಅದು ಹಚ್ಕೊಂಡಿದ ಮೇಲೆ ಎಷ್ಟು ಶೈನಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ನಾನು ನೆಕ್ಗೆಲ್ಲ ಅಪ್ಲೈ ಮಾಡಲಿಲ್ಲ, ನಿಮ್ಗೆ ಅಲ್ಲೇ ಡಿಫ್ರೆನ್ಸ್ ಕಾಣಿಸುತ್ತೆ ನಾನು ಫೇಸ್ಗೆನೆ ಅಪ್ಲೈ ಮಾಡಿರೋದು. ಸೊ ತುಂಬ ಚೆನ್ನಾಗಿ, ತುಂಬ ಒಳ್ಳೆ ಎಫೆಕ್ಟನ್ನು ಇದು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಒಂದೇ ಸಲ ಹಚ್ಕೊಂಡಿದ್ದಕ್ಕೇ ಇಷ್ಟೊಳ್ಳೆ ಅನಿಸ್ತಾ ಇತ್ತು ನನಗೆ. ಸೊ ಡೈಲಿ ಹಚ್ಕೊಂಡಿದ್ರೆ ನಮ್ಮ ಸ್ಕಿನ್ ಸ್ಕಿನ್ ಪ್ರಾಬ್ಲಮ್ಸು ಖಂಡಿತ ಸಾಲ್ವ್ ಆಗುತ್ತೆ. ಇಲ್ಲಿವರೆಗೂ ಪೇಷನ್ಸಿಂದ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ thanks. ನೋಡಿ, ಈ ಹೂವಿನ ಬಗ್ಗೆ ನಿಮಗೆ ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ಹೇಗೆ ಅನಿಸುತ್ತು ಅಂತ ಹೇಳಿ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದನ್ನು ಯೂಸ್ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಏನಕ್ಕಂದರೆ ಇದು ನ್ಯಾಚುರಲ್ ಆಗಿರೋದ್ರಿಂದ. ಹಾಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಒಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ thank you, take care.